Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅಲ್ಲೋ ಅವರು ಯಾರು ಫ್ಯಾಮಿಲಿ ಇದೆ, ಡೆತ್ ಆದ ಫ್ಯಾಮಿಲಿ, ಅವರೇ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪೊಲೀಸ್ ಸ್ಟೇಷನ್ಗೆ. ಅಲ್ಲಿದ್ದು ಲೋಕಲ್ ಅಥಾರಿಟೀಸ್, ಲೋಕಲ್ ಆಫೀಸರ್ಸ್ಗಳ ಮೇಲೆ ಅವೈಜ್ಞಾನಿಕ ಕಾಮಗಾರಿ ಮಾಡಿದ್ದಾರೆ, ಸೊ ಅದರಿಂದನೇ ಆಗಿರೋದು ಇದು ಘಟನೆ.
ಪಿ ಡಿ ಒ ಮತ್ತೆ ಪಿ ಡಿ ಒ ಮತ್ತೆ
ನೋಡೋಣ,
ಪಿ ಡಿ ಒ ಇಂಜಿನಿಯರ್ಸ್ ಮೇಲೆಲ್ಲ
ಇಂಜಿನಿಯರ್ ಮೇಲೆ, ಯಾಕಂದ್ರೆ ಮೇಲೊಂದು ರೋಡ್ ಮಾಡಿದ್ದಾರೆ, ಅದು ಅನ್ಸೈಂಟಿಫಿಕ್ ಆಗಿ ಮತ್ತೆ ನೆಗ್ಲಿಜೆನ್ಸ್ ಇಂದ ಮಾಡಿರೋದು, ಅದಕ್ಕೆ ಇದು ಆಗಿದೆ ಅಂತ ಹೇಳಿ.
ಡಿಗ್ ಮಾಡಿದ್ದಾರೆ ಅಂತ.
ಖಂಡಿತ ಆ ಥರ ಯಾವುದೇ ಕಂಪ್ಲೇಂಟ್ ಇದ್ದರೆ ಅದನ್ನು ನಾವು ಸಂಪೂರ್ಣವಾಗಿ ತನಿಖೆ ಮಾಡಿ ಆ ಥರ ಏನು ಲೋಪದೋಷಗಳಾಗಿದ್ದರೆ ಅದ್ರ ಮೇಲೆ ಏನು ಕ್ರಮ ತೊಗೊಳ್ಬೇಕು ತೊಗೊಳ್ಳೋಣ. ಅದು ನೀವು ಹೇಳ್ತಾ ಉಳ್ಳಾಳ ಕ್ಷೇತ್ರದ್ದೇನಾ?
ಹೌದು.
ಹಾಂ, ನೋಡೋಣ ಅದೇ ಅದು ಯಾವ ಥರ ಆಗಿದೆ ಅಂತ ನೋಡಿಕೊಂಡು ಅದು ಫಾಲ್ಟ್ ಎಲ್ಲಿದೆ ಅಂತ ನಾನು ನಾನೇ ಈಗಲೇ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಒಂದು ತನಿಖೆಯನ್ನು ನಡೆಸಿದ ನಂತರ ತಪ್ಪೆಲ್ಲಾಗಿದೆ ಅಂತ ನೋಡಿಕೊಂಡು.
ಯಾಕಂದ್ರೆ ನೀವು ನಿನ್ನೆ ಹೋಗ್ಬೇಕಾದ್ರೆ ಒಂದು ರೋಡಲ್ಲಿ ಹೋಗಿದ್ರಲ್ಲ, ಈ ಕಾಂಕ್ರೀಟ್ ರೋಡಲ್ಲಿ ಚಿಕ್ಕದೊಂದು ಕಾಂಕ್ರೀಟ್, ಆ ರೋಡ್ ಮಾಡಲಿಕ್ಕೆ ಆ ಮಾಡಿದ ಕಾರಣ ಇದಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಹೌದು, ಅದೇ ನಾನೀಗ ನಾನು ಎಕ್ಸ್ಪರ್ಟ್ ಅಲ್ಲ ಅಲ್ವಾ, ಅದಕ್ಕೋಸ್ಕರ ಅವ್ರು ಕಂಪ್ಲೇಂಟ್ ಕೊಟ್ಟ ಮೇಲೆ ಅದಕ್ಕೆ ಒಂದು ಪಾರದರ್ಶಕವಾದಂಥ ತನಿಖೆಯನ್ನು ಮಾಡಿಸ್ತೀವಿ. ತನಿಖೆಯ ಆಧಾರದ ಮೇಲೆ ಯಾರನ್ನ ತಪ್ಪು ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ಳುವಂಥದ್ದು ಕೂಡ ಮಾಡ್ತೀವಿ.
ಸರ್, ಈಗ
ದಕ್ಷಿಣ ಕನ್ನಡ ಡಿಸ್ಟಿಕ್ ಅಲ್ಲಿ ಇಂಥದ್ದು ಸಾಕಷ್ಟು ಕಡೆ ಇಂಥದ್ದೇ ಮನೆಗಳು ಇಂಥದ್ದೇ ಇರುವಂಥದ್ದು.
ನಾನು ಅದೇ ಹೇಳಿದ್ನಲ್ಲ, ಅಭಿವೃದ್ಧಿಯ ಒಂದು ಅಭಿವೃದ್ಧಿ ಮಾಡುವಂಥ ಒಂದು ನಿಟ್ಟಿನಲ್ಲಿ ಮನೆಗಳು ಕಟ್ಕೋಬೇಕು, ನಮ್ಮ ಗದ್ದೆಗಳು ಮಾಡ್ಕೋಬೇಕು, ನಮ್ಮ ಡೆವಲಪ್ಮೆಂಟ್ ಆಗಬೇಕು, ಎಲ್ಲ ಆಗೋ ಸಂದರ್ಭದಲ್ಲಿ ಏನು ಮಾಡ್ತೀವಿ, ಪ್ರತಿ ಪ್ರಕೃತಿ ಜೊತೆ ನಾವು ಯಾವ ಎಚ್ಚರಿಕೆಯಿಂದ ಇರಬೇಕು ನಾವು ಇರೋದಿಲ್ಲ. ಅದು ಒಂದು ಕಡೆ ಸರ್ಕಾರದ ಜವಾಬ್ದಾರಿ ಕೂಡ ಇದೆ, ಸಾರ್ವಜನಿಕರ ಜವಾಬ್ದಾರಿ ಕೂಡ ಇದೆ. ನಾವು ಯಾವ ರೀತಿಯಾಗಿ ನಾವು ನಮ್ಮ ನಮ್ಮ ಜಾಗಗಳಲ್ಲಿ ಹೇಗೆ ನಾವು ನಿರ್ಮಿಸ್ಕೊಳ್ತೀವಿ, ಇದೆಲ್ಲ ಕೂಡ ನಾವು ನೋಡ್ಕೊಂಡು ಮಾಡಬೇಕಾಗ್ತದೆ.
ಸರ್, ಕೆಲವು ಡಿಸ್ಟಿಕ್ ಅಲ್ಲಿ ಎಂಬತ್ತೆಂಟು ಹೈ ರಿಸ್ಕ್ ಏರಿಯಾಗಳನ್ನ ಗುರುತು ಮಾಡಿದ್ದಾರೆ. ಅದರಲ್ಲಿ ಉಳ್ಳಾಲದಲ್ಲಿ ಹದಿಮೂರು ಇದೆ, ಬೆಳ್ತಂಗಡಿ ಮೂವತ್ತೈದು ಇದೆ, ಹಾಗೆ ಮಂಗಳೂರಲ್ಲಿ ಏಳು, ಆ ಥರ ಇದೆ. ಆದರೆ ಈ ಪ್ಲೇ ಪ್ಲೇಸಸ್ಗಳಲ್ಲಿರುವಂಥ ಜನರನ್ನ ಬೇರೆ ಕಡೆ ಶಿಫ್ಟ್ ಮಾಡಲಿಕ್ಕೆ ಏನಾದರೂ ಜಿಲ್ಲಾಡಳಿತ ತಗೊಂಡಿದೆ, ನೀವೇನಾದರೂ?
ನೋಡಿ, ಈಗ ಎಲ್ಲೆಲ್ಲಿ ರಿಸ್ಕ್ ಇದೆ, ರಿಸ್ಕ್ ಇರೋಂಥ ಸ್ಥಳಗಳನ್ನು ನಾವು ಮೊದಲೇ ನೀವು ನೋಡಿಕೊಂಡು ಅಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿರ್ತೀವಿ. ಆದರೆ ಸ್ಥಳಾಂತರ ಅಂತ ಹೇಳಿದ್ರೆ ಅವರ ಒಪ್ಪಿಗೆ ಬೇಕಾಗ್ತದೆ ಸ್ಥಳಾಂತರ ಆಗೋದಕ್ಕೆ. ನಾವು ರಿಸ್ಕ್ ಇಲ್ಲ ಇಲ್ಲ ಆಗೇ ಆಗುತ್ತೆ ಅಂತ ನಾವು ಹೇಳಕ್ಕೆ ಬರೋದಿಲ್ಲ. ಎಲ್ಲಿ ಆಗುತ್ತೆ, ಯಾವ ಸ್ಥಳದಲ್ಲಿ ಆಗ್ತದೆ, ಯಾವ ಗುಡ್ಡ ಕುಸಿತದೆ, ಇದು ಸ್ಪಷ್ಟವಾಗಿ ಯಾರು ನಿರ್ದಿಷ್ಟವಾಗಿ ಹೇಳಕ್ಕೆ ಬರೋದಿಲ್ಲ ಸೈಂಟಿಫಿಕ್ಕಾಗಿ. ಸೊ ಯಾರನ್ನು ನೀವು ಶಿಫ್ಟ್ ಮಾಡ್ತೀರಾ, ಹೇಗೆ ಶಿಫ್ಟ್ ಮಾಡ್ತೀರಾ, ಎಲ್ಲಿಗೆ ಶಿಫ್ಟ್ ಮಾಡ್ತೀರಾ, ಇವೆಲ್ಲ ಕೂಡ ಬರ್ತದೆ. ಅದಕ್ಕೋಸ್ಕರ ಇದು ನಮಗೆ ಸ್ಪಷ್ಟವಾಗಿ ಈಗ ಕೆಲವು ಕಡೆ ಆಗಿದೆ. ಈಗ ನೀನು ಮೊನ್ನೆ ಮಳೆಯಿಂದ ಕೆಲವು ಕಡೆ ಮುಳುಗಡೆ ಆಗುವಂಥದ್ದು ಮತ್ತು ರಿಸ್ಕ್ ಇರುವಂಥದ್ದು ಅಂಥವ್ರನ್ನೆಲ್ಲ ಶಿಫ್ಟ್ ಮಾಡಿದ್ದಾರೆ ಈಗ. ಅದಕ್ಕೋಸ್ಕರ ಮೊದಲೇ ಪೂರ್ವಭಾವಿಯಾಗಿ ಎಲ್ಲಿ ಅಂತ ನಮಗೆ ಸ್ಪಷ್ಟವಾದ ವಿಷ ವಿಷಯ ಗೊತ್ತಿದ್ದರೆ ಮಾಡ್ಬೋದು. ಆದರೆ ಅದು ಅಷ್ಟು ಸ್ಪಷ್ಟತೆ ಇರೋದಿಲ್ಲ ಅಲ್ಲ, ಅದೇ ಸಮಸ್ಯೆ ಅದಕ್ಕೆ.